ಜಯವಾಗಲಿ. ಹಸಿರು ಸೇನೆಗೆ ಜಯವಾಗಲಿ. ಮುಕ್ತಿ ಕಾಲೋನಿ ಮಹಿಳಾ ಸಂಘಕ್ಕೆ ಜಯವಾಗಲಿ. ರೈತ ಮಹಿಳೆಯರಿಗೆ ಜಯವಾಗಲಿ. ರೈತ ಮಕ್ಕಳಿಗೆ ಜಯವಾಗಲಿ. ದೇಶ ಕೊಡಕ್ಕೆ ಅನ್ನದಾತನಿಗೆ, ಶ್ರಮಜೀವಿಗೆ ಜಯಲ ಜಯವಾದ ಮತ್ತು ಜಾತ್ಯತೀತ ಹೋರಾಟದಲ್ಲಿ ಭಾಗವಹಿಸುತ್ತೇನೆಂದು ಪ್ರಮಾಣ ಮಾಡುತ್ತಿದ್ದೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಮಹಿಳೆಗೆ, ರೈತ ಮಕ್ಕಳಿಗೆ, ಅನ್ನದಾತನಿಗೆ.
ಕೆಲಸ ಮಾಡಕ್ಕೆ ನಾ ಹೆಂಗ್ ಕೆಲಸ ಮಾಡ್ತೀನಿ ನಿಮ್ಗೆ ಗೊತ್ತಿಲ್ಲ. ಕೆಲಸ ಮಾಡ್ತಾರ ಅಂತ ಈಗ ನಾನು ಹೊಲಕ್ಕೆ ಆಳ್ಗಳು ಕರತಿದ್ರಿ, ಅವ ಎಳ್ಕೊಟ್ಟ ಮಾಡ್ದಂತ ಕಮಲ್ತೀನಿ ಮಾನ್ಮೇಲೆ ಅವನಿಗೆ ಕಳ ಕೀಳುವಂತ ಮೊನ್ನೆ ತಾಕುವಂತ ನೀವು ಹೇಳ್ಬೇಕು. ನಿಮಗೆ ಗೊತ್ತಿಲ್ಲ ನಾನು ಅವೇನ್ ಮಾಡಿದಾಗ ಈಗ ಆಳುಗಳು ಬರ್ತಾನೆ ಹೊಲಕ್ಕ, ಬಂದವನ್ಗೆ ಹೂನಾರ ಹಾಕ್ತಿದಾರಿ, ಹೂನಾರ ಹಾಕಿ ಕೈ ಕರ್ಕೊಂಡು ನಿಂತ್ಕೊತಿದ್ರಿ. ಹಾಗೆ ಏನ್ ಮಾಡಿದ್ವು? ಹಾ, ಏನ್ ಮಾಡಿದವ? ಮಾಡಿದ ಕೆಲಸವ? ಹಂಗ ಇವತ್ತು ನಿಮ್ಗೆ ಓಟ್ ಹಾಕಿದ್ರಿ, ನೀವು ಬಂದಕ್ಕೆ ಹೂನಾರ ಹಾಕಿದ್ರಿ, ಅವ್ರು ಜೈಕಾರ ಕೂತಿದ್ರಿ, ತಲೆ ಕರ್ಕೊಂಡು ನಿಂತ್ಕೊತಿದ್ರಿ, ಅಪ್ಪಪ್ಪ MLA ಬಂದ್ರು ಅಂತ. ಆಗ ಅವ್ರು ಯಾರು ಮಾಡಲ್ಲ. ತಪ್ಪು ನಮ್ದು. ನೀವು ಬರ್ತದ MLA ಅಂತ ಪೊರ್ಕನೆಲ್ಲ ಮಡಿಕೊಂಡು ಬಡಬೇಡಿ, ಸುಮ್ಮನೆ ಪೊರ್ಕನೆಲ್ಲ ಹಾಕೊಂಡು ಕೂತ್ಕೋಬೇಕು ನೀವು. ಆಗ ಓಹೋ ಯಾಕೆ ಇದು ಸರಿ ಬರಲ್ಲ, ಇದು ಏನು ನಿಮ್ಮ ಸಮಸ್ಯೆ ಅಲ್ಲ, ಇವ್ರನ್ನ ನಾನು ಸರಿ ಮಾಡ್ಬೇಕು ಅಂತ ಬರ್ತಾರೆ. ನಿಮ್ಗೆ ಅರ್ಥ ಆಯ್ತಾ? ಹೊಡಬೇಡಿ, ಗೌರವ ಕೊಡೋ MLA ನೀವಂತ ಗೌರವ ಕೊಡೋ. ಆಗ ಕೊರ್ಕ ಮುಂದೆ ಮಡಿಕೊಂಡು ಕೂತ್ಕೋಬೇಕು. ನಿಮ್ಮ ಊರಿಗೆ ಬಂದಾಗ ಹೋರಾಟ ಮಾಡುವಾಗ ಪೊರ್ಕಲ್ ತಗೋಬೇಕು, ಕಲ್ಕಲ್ ತಗೋಬೇಕು, ನೀರಿಲ್ಲ ಅಂದ್ರೆ ಏನೇ ಆದ್ರೂ ಮಾಡಿಸ್ಕೋಬೋದು ನೀವು. ಸರ್ಕಾರನೇ ಬೇರೆ ಸರ್ಕಾರ ತಗೊಂಡು ಬೇರೆ ಸರ್ಕಾರ ತಗೊಬರೋ ನಾವು. ಈ BJP ಇರ್ತದೆ ಹೋದ ಈ ಸತಿ ಕಾಂಗ್ರೆಸ್ ತಗೊಂಬರೋ ಅಲ್ವಾ? ಸರ್ಕಾರಗಳನ್ನೇ ಉಳ್ಸೋ ತಾಕತ್ ನಮ್ಗಿದಾಗ ಈ MLA ಯಾವ ಲೆಕ್ಕ ನಮ್ಗೆ? ಅರ್ಥ ಆಯ್ತಾ ನಿಮ್ಗೆ? ನಿಮ್ಮಲ್ಲಿ ಸ್ಟ್ರಾಂಗ್ ಆಗಿರ್ಬೇಕು ನೀವು. ನೀವು ಕೇಳೋದು ದಾಟಿ ಚೆನ್ನಾಗಿರ್ಬೇಕು. ಆಗ ನೀವು ಒಕ್ಕೊಂಡು ಕೂತ್ಕೊಂಡ್ರೆ ನಾನು ಇನ್ನು ಎಷ್ಟು ವರ್ಷ ಆದ್ರೂ ಹಿಂಗೆಯೇ. ನಾವು ಯಾವತ್ತೂ ಒಂದಿನ ಬರ್ತೀವಿ, ದಿನ ಬಂದವ ನಾವು ದಿನ ಬಂದು ಮಾಡ್ಕೊಳಕ್ಕಾಗದೆ ಹೇಳಿ. ನಿಮ್ಗೆ ನಾವು ಯಾವ ಕೊಡ್ತೀವಿ, ನೀವು ನಿಮ್ಮ ಊರಿಗೆ ಇಂಥದ್ದು ಬಂದದ, ಇಂಥದ್ದು ಬಂದಾಗ ಪ್ರೊಟೆಸ್ಟ್ ಮಾಡಿ, ಇಂಥದ್ದು ಬಂದಾಗ ಹೋರಾಟ ಮಾಡಿ. ಹೋರಾಟ ಮಾಡಲೇಬೇಕು. ದಿನನಿತ್ಯ ನಮ್ಮ ದೇಹ ಹೋರಾಟ ಮಾಡ್ತಾನೇ ಇರ್ತದೆ. ಮಾರಾಟ ಮಾಡಿದ್ರೆ ಸೋಯ್ತೀವಿ ನಾವು. ಸೆಕೆಂಡಿಗೆ ಹೋರಾಟ ಮಾಡ್ತಾ ಇರ್ತದೆ ಒಳಗೆ. ಹಾಗೆ ನಮ್ಮ ಬದುಕು ಅಷ್ಟೇ, ಬದುಕು ಹೋರಾಟ ಮಾಡ್ಬೇಕು. ಹೋರಾಟ ಮಾಡಿದಾಗ ನಮ್ಮ ಒಂದಷ್ಟು ನಿಮ್ಗೆ ಸ್ತ್ರೀ ಶಕ್ತಿ ಸಂಘ ದುಡ್ಡು ಕೊಡಬೇಕು, ನಿಮ್ಗೆ ಕೆಲವೊಂದಷ್ಟು ವ್ಯಾಲೆಗಳಿಗೆ ಹಪ್ಪಳ ಮಾಡಬೇಕು, ಉಪ್ಪಿನಕಾಯಿ ಮಾಡಿಸ್ಬೇಕು, ಲಡ್ಡುಗಳು ಮಾಡಿಸ್ಬೇಕು. ಇದನ್ನೆಲ್ಲ ಸರ್ಕಾರ ತಗೊಂಡು ಮಾರಾಟ ಮಾಡಿಸ್ಬೇಕು. ನಿಮ್ಗೆ ರಾಗಿನ 30 ಎಷ್ಟು ಕೊಟ್ಟರು? ರಾಗಿನ ಎಷ್ಟು ಕೊಟ್ಟರು ನಿಮ್ಗೆ ರಾಗಿನ?
ರಾಗಿ ಇಲ್ಲ
ಅಲ್ಲ, ಎಷ್ಟು ಕೊಟ್ಟರು ರಾಗಿ?
25 ರೂಪಾಯಿ ಕೊಡ್ತಾರೆ, 22 ರೂಪಾಯಿ 30.
ಹಾಂ, 22 ರಾಗಿ ಮಾಡ್ಕೊಂಡಿದ್ದಾರೆ ಎಷ್ಟಾಯ್ತು? 400 ರೂಪಾಯಿ. ಹಪ್ಪಳ ಕೊಡಿದ್ದಾರೆ, ಹಪ್ಪಳ ಮಾಡಿದ್ರೆ ರಾಗಿ ಹಪ್ಪಳನ? ರಾಗಿ ಹಪ್ಪಳಕ್ಕೆ 350 ರೂಪಾಯಿ. 1 ಕೆಜಿ ರಾಗಿಗೆ ಹಪ್ಪಳ ಎಷ್ಟು? 1 ಕೆಜಿ ಆಯಿತು.
ನೋಡಿ, 1 kg ರಾಗಿಗೆ 25 ರೂಪಾಯಿ, 1 kg ಹಪ್ಪಳ 350 ರೂಪಾಯಿ. ನಿಮ್ಗೆ ಅರ್ಥ ಆಯ್ತಾ? ಇದನ್ನ ನೀವು ಮಾಡ್ಬೇಕು. ಮಹಿಳೆಯರು ಕೂತ್ಕೊಂಡು ನೀವು ಆ ಥರ ಮಾಡ್ತೀವಿ ಅಂದ್ರೆ ನಿಮ್ಗೆ ಎಲ್ಲ ಸೌಲಭ್ಯಗಳು ನಾವು ಕೊಡಿಸ್ತೀವಿ. ಹಪ್ಪಳ ಮಾಡೋದು, ಚಕ್ಲಿ ಮಾಡೋದು, ಚಿಪ್ಸ್ ಮಾಡೋದು, ನೀವೇ ತಕ್ಕ ಮಾಡಿ. ನಾವು ಬೆಂಗಳೂರು ಗಿಂಗ್ಳೂರೆಲ್ಲ ಮಾರ್ಕೆಟ್ ಮಾಡಿಸ್ತೀವಿ. ನೀವು ಒಂದಿನ ಬನ್ನಿ ಬೆಂಗಳೂರಿಗೆ, ನಮ್ಮ ಜೀಪಿಗೆ ಹೋಯ್ತದ, ನೀವೇನು ತಲೆ ಕೆಡಿಸ್ಕೊಂಡು ನೀವೇನೋ 1 ರೂಪಾಯಿ ಕೊಡಿ ಮಾಡ್ಕೊಳ್ಳಿ, ಪ್ಯಾಕ್ ಮಾಡ್ಕೊಳ್ಳಿ, ಗಾಡಿ ಬರ್ತದೆ ತಗೊಂಡು ಮಾರಾಟ ಮಾಡಿ. ನೀವು ಮೊನ್ನೆ ಬೆಂಗಳೂರಿಗೆ ಹೋಗಿ ನೋಡಿ, ಟೊಮೊಟೊ 80 ರೂಪಾಯಿ. ಎಷ್ಟು ನೋಡಿ, 80 ರೂಪಾಯಿ, ಇಲ್ಲಿ 10 ರೂಪಾಯಿ ಅಂತ ಜಾಗ ನಿಮ್ಗೆ ಬರಬೇಕು. ನೀವು ಎಷ್ಟು ಗಂಟೆ ಕೂತ್ಕೊಂಡ್ರೆ ನೀವು ತಪ್ಪೇನೇ ಕೆಲಸ ಮಾಡಿ ನೀವು ಮಾರಾಟ ಮಾಡಿದ್ರೆ ಬೀದಿಲಿದ್ರೆ ಎಂತೆಂಥ ಲೇಡೀಸ್ ಎಲ್ಲ ಬರ್ತಾರೆ ಮಾತಾಡೋಕೆ, ನಿಮ್ಗೇನು ಕಷ್ಟ? ನೀವು ಆಗ ಬಂದಾಗ ನಿಮ್ಗೆ ಗೊತ್ತಾಯ್ತು ನಿಮ್ಗೆ ಏನು ಪ್ರಪಂಚ, ಯಾಕೆ ನಾವು ಹಿಂದೆ ಇದ್ದವು, ನಾವು ಇನ್ನು ಯಾಕೆ ಮೂಲಲ್ಲಿ ಕೂತಿದ್ದೇವೆ ನಾವು, ನಮ್ಮ ಬದುಕು ಯಾಕೆ ಬದುಕು ಸುಂದರವಾಗದ. ಗರ್ಕ ಐತಲ್ಲ ನಿಮ್ಗೆ, ಗರ್ಕ ಐತಲ್ಲ ಗೊತ್ತಾ? ಗರ್ಕ 1 kg ಗರ್ಕ ಎಷ್ಟು ಗೊತ್ತಾ ನಿಮ್ಗೆ? ಎಷ್ಟು ಗರ್ಕ 1 kg ಗರ್ಕ? 2,500, 2,500 ಪುಡಿ ಗರ್ಕ ಪುಡಿಗೆ 2,500, ದಾಸವಾಳಕ್ಕೆ 3,500, ದಾಸವಾಳ ಎಲೆ, ವಂಗ ಎಲೆ, ಸೀಬೆ ಎಲೆ, ಅರಳಿ ಎಲೆ, ಬಿಲ್ಪತ್ರ ಎಲೆ, ತುಳಸಿ ಎಲೆ, ನೀವು ಅರಳಿ ಎಲೆ ಎಲ್ಲ ಬಿದ್ದು ಒಣಗ್ತಾವ, ಅಲ್ಲಿಂದ ಪುಡಿ ಬಿಡ್ತವೆ, ಒಣಗಿಸಿ.
ಈ ದೇಶದಲ್ಲಿ 70 ಭಾಗ ಇರೋರು ರೈತರೇ. ಹೇಳಿ, ಅಧಿಕಾರಿಗಳು ನಮ್ಮ ಮಕ್ಕಳೇ, ನಮ್ಮ ಅಣ್ಣ ತಮ್ಮಿಂದ್ರೆ. ಈ ನಾಲಾಯಕ್ ರಾಜಕಾರಣಿಗಳು ನಮ್ಮ ಮಕ್ಕಳೇ. ಏನ್ ಹೇಳ್ತಾರ ಅಂತಂದ್ರೆ, ಸಿದ್ದಪ್ಪಾಜಿ ಕತೆ ಕೇಳಿರ್ಬೋದು, ನೀರ್ಗೆ ಪಾಸ ವೈರಿ, ನಮ್ಗೆ ನಮ್ಮ ಬಂಧುಗಳೇ ವೈರಿ ಅಂತ. ಈಗ ಅವರು ಚುನಾಯಿತರಾಗಿ ಅವ್ರು ಗೆಲ್ಸ್ಬೇಕಾದ್ರೆ ಯಾರ ಕಾರಣ?
ನಾವೇ ಕಾರಣ.
ನಾವು ಯಾವ ಪಕ್ಷನಾದ್ರು ತರ್ಬೋದು, ರಾಜಕೀಯ BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ದಳ ಆಗಿರ್ಬೋದು. ಇವತ್ತಿನ ಸರ್ಕಾರದಲ್ಲಿ ಅವ್ರು ಗೆಲ್ಸಿರೋರು ಯಾರು? ಇಲ್ಲಿ ನೀವಿರೋರು ಯಾವ ಪಕ್ಷಕ್ಕೆ ಓಟ್ ಆಗಿದ್ರೆ ನಮ್ಮ ಪಕ್ಷ ಬೇಕಾಗಿಲ್ಲ. ಆದ್ರೆ ಆಯ್ಕೆ ಮಾಡಿರ್ತಕ್ಕಂಥ ಜನ ನಾವು ಭಾರತೀಯರು. ಈ 70 ಭಾಗ ಇರೋರು ನಾವೇ. ನಮ್ಮ ಮಕ್ಕಳೇ ಅಧಿಕಾರಿ, ಮಿಲಿಟರಿಲಿರೋರು ನಮ್ಮ ಮಕ್ಕಳೇ, ಕೆಲಸದಲ್ಲಿರೋರು ನಮ್ಮ ಮಕ್ಕಳೇ, ರಾಜಕಾರಣಿಗಳು ನಾಲಾಯಕರು ನಮ್ಮ ಮಕ್ಕಳೇ. ಆದ್ರೆ ಇವು ಅಧಿಕಾರಿಗಳು ನಮಗೆ ಉಲ್ಟಾ ಆಯ್ತಾ ಇದಾರೆ, ರಾಜಕಾರಣಿಗಳು ನಮ್ಗೆ ಉಲ್ಟಾ ಆಯ್ತಾ ಇದಾರೆ. ನಾವು ಯಾವುದೇ ಬೆಳೆ ಬೆಳೆದ್ರು ನಮಗೆ ಸೂಕ್ತವಾದ ಬೆಲೆ ಸಿಗ್ತಾ ಇಲ್ಲ. ನೀವು ಕಾಡಂಚಿನ ಪ್ರದೇಶದಲ್ಲಿ ಇದ್ರಿ, ನಿಜ ತಾನೆ? ನಾನು ಕಾಡಂಚಿನ, ನಾನು ಬೆಟ್ಟದಮಾಳಿ ಗ್ರಾಮ. ಕಾಡು ಪ್ರಾಣಿಗಳು ಈಗ ನಿಮ್ಮ ಒಂದು ದನ ಬಂದು ಮೇದ್ರೆ, ಏಯ್ ನಮ್ಮ ಹಳ್ಳಿ ಭಾಷೆ ಹೇಳ್ಬೇಕು, ಬೋಳಿ ಮನೆ ಬೇಗ ದನ ಕಟ್ಟಕ್ಕೂ ಆಡು ಕಟ್ಟಕ್ಕೂ ನನ್ನ ಫಸಲೆಲ್ಲ ಹಾಳಾಯ್ತು ಅಂತ ಬೈತೀವಿ. ಬೈತೀವ ಬೈಯಲ್ವೋ? ನಾವು ಹಳ್ಳಿ ಭಾಷೆ ಬೈಯೋದು. ಅವ್ನು ಬಿಗ್ಯಾಗ ದನ ಕಟ್ಟಾಕ್ತಾನೆ. ಕಾಡು ಕಾಯಕ್ಕೆ ಅರಣ್ಯ ಇಲಾಖೆ ಇರೋದು, ಅವರು ಪ್ರಾಣಿಗಳನ್ನ ಯಾಕೆ ಕಾಯ್ತಾ ಇಲ್ಲ? ಅವ್ರ ಪ್ರಾಣಿಗಳೆಲ್ಲ ಬಂದು ನಮ್ಗೆ ನಾಶ ಆಗ್ತವೆ. ಅವ್ರು ಕೊಡೋದು ಬ್ರೆಡ್ಡು, ಬಿಸ್ಕೆಟು, ಚಾಕ್ಲೇಟು ಬನ್ನು. ಸೂಕ್ತವಾದ ಪರಿಹಾರ ಸಿಗ್ತಾ ಇದೆಯಾ? ಇವತ್ತು ಹೇಳ್ಬೇಕು ಅಂದ್ರೆ ಕೋಡಳ್ಳಿ ಗ್ರಾಮದಲ್ಲಿ ಜಾತಿ ಒಂದ ಮರಿ ಇಡುತ್ತೆ, ಕೊಟ್ಟೆ ಕೊಡೋದೆಷ್ಟು ಹೇಳಿ? 4,000 ರೂಪಾಯಿ. ಸಾಕೈದು. ಮಳೆ ಬಂದು ಅಷ್ಟು ಕೊಂಡೋಗುತ್ತೆ, ಕಾಟ್ ಮಾಡ್ತೀನಿ. ನಿಮ್ಗೆ ಕೊಡೋದೆಷ್ಟು ಪರಿಹಾರ? ಎಷ್ಟು ಕೊಟ್ಟರು?
ನಮ್ಗೆ ಎಷ್ಟು ಕೊಟ್ಟಾರು?
ಚಾಕ್ಲೇಟು ಪರಿಹಾರ ನಷ್ಟ ಕೊಡೋಕೆ ಅವ್ರು ಕೊಡ್ತಾರೆ ಪರಿಹಾರ. ನೀವು ಹೇಳೋದಲ್ಲ, ಯಾಕಂತಂದ್ರೆ ನಾವು ಅವರನ್ನ ಎಲ್ಲಿ ತನಕ ಕೇಳಲ್ವೋ ಅಲ್ಲಿ ತನಕ ಅವರು ಹಂಗೇನೆ. ಈಗ ನಿಮ್ಗೊಂದು ಖಾತೆ ಮಾಡ್ಕೊಡ್ಬೇಕು, ಸೆಕ್ರೆಟರಿನ ಖಾತೆ ಮಾಡು ಅಂತ ಹೇಳ್ತೀವಿ. ಅವ್ರ ಅಪ್ಪನ ಮನೇಲಿ ಬರ್ಕೊಟ್ಟನಮ್ಮ, ನಮ್ಮಪ್ಪನ ಮನೆ ನಮಗೆ ಬರ್ಕೊಡು ಅಂತ ನೀವು ಕೇಳೋದು, ನಮ್ಮಪ್ಪನ ನಾವು ಬರ್ಕೊಡ್ಬೇಕು. ಇದು ನಾನು ರೈತ ಸಂಘ ಹೇಳ್ಕೊಡ್ತೇನೆ ನಿಮ್ಗೆ. ಇಲ್ಲಿ ರಾಜಕೀಯ ಗೀಜಕೀಯ ಅಂತ ಬರಲ್ಲ. ಇಲ್ಲಿ ರೈತ ಸಂಘದಲ್ಲಿ ಬಂದ್ರೆ ನಿಮ್ಮ ಧೈರ್ಯ ಬರುತ್ತೆ. ಬರ್ಕೊಡು, ಖಾತೆ ಮಾಡ್ಕೊಡು. ಖಾತೆ ಅವ್ರ ಅಪ್ಪನ ಮನೆ ಮಾಡ್ಕೊಡ. ನಾನು ನಮ್ಮಪ್ಪನ ಜಮೀನ ಖಾತೆ ಮಾಡ್ಕೊಡಕ ಅವನು ಇಡಿಯೇಟಿಗೆ ನಾವೇ ಲಂಚ ಕೊಡ್ಬೇಕು? ಯಾಕೆ ಕೊಡ್ಬೇಕು ಹೇಳಿ? ಪರಿಹಾರ ಕೊಡ್ಬೇಕು. ಅವ್ನಿಗೆ ಯಾಕೆ ನಾವು ಲಂಚ ಕೊಡ್ಬೇಕು? ಪರಿಹಾರ ಕೇಳ್ಬೇಕು, ಕೂತ್ಕೋಬೇಕು. ಯಾವುದೇ ಆಫೀಸಲ್ಲಿ ಹೋದ್ರು ಕೂಡ ಆಫೀಸ್ ನಮ್ಮದು, ಅವರು ಕೆಲಸಗಾರರು. ಒಬ್ಬ ಮಂತ್ರಿ ಬರಲಿ, ಒಬ್ಬ MLA ಬರಲಿ, ನಾವು ಗೌರವ ಕೊಡ್ತೀವಿ. ಆದ್ರೆ ಅವ್ರಿಗೆ ನಾವು ರೈತ ಸಂಘಕ್ಕೆ ಬಂದ್ಮೇಲೆ ಅವ್ರಿಗೆ ಶಾಲ ಹಾಕಕ್ ಹೋಗ್ಬಾರ್ದು, ನಾವು ಹೂವು ನರ ಹಾಕಕ್ ಹೋಗ್ಬಾರ್ದು. ಈಗ ನಾನು ಇಲ್ಲಿ ಬಂದಿದ್ದೀನಿ, ನಾನು ನನ್ನ ಮನೆಗೆ ಯಜಮಾನ ಅಂತ ಹೇಳೋದು, ಆದ್ರೆ ನನ್ನ ಹೆಂಡತಿ ನಾನು ಗುಲಾಮ್ನೆ. ಈಗ ಅವ್ರು ಕೇಳ್ತಾಳೆ ನನ್ನನ್ನು, ಏನ್ ಕೇಳ್ತಾವೆ, ಏನ ಪುಣ್ಯಾತ್ಮ ನೀನು ಬೆಳಿಗ್ಗೆ ಹೋದಲ್ಲ ಈಗ ಬಂದಿಲ್ಲ, ದನ ಕಟ್ಟಕವ್ರು ಯಾರು, ಕರು ಕಟ್ಟಕವ್ರು, ನಿನ್ಗೆ ಇದೇ ಆಯ್ತು ಅಂತ ಹೇಳ್ತಾಳೆ. ಅಷ್ಟಾರು ಭಯ ಇದ್ರೆ ನನಗೆ ನಾನು ಜೈಲು ತಲುಪ್ತೀನಿ. ಅದೇನು ನಾನು ಕೇಳೋರಿಲ್ಲ ಅಂದ್ರೆ ನಾ ಏನು ಮಾಡ್ತೀನಿ ಹೇಳಿ? ಕೇಳ್ತೀನಿ ನಾನು. ನಾನು ಇಷ್ಟ ಬಂದಾಗ ಏನೋ ಮಾಡ್ಕೊಂಡು ಹೋಗಿರ್ತೀನಿ. ಅದಕ್ಕೆ ಇವತ್ತು ಯಾವುದೇ ನಾವು ನಮ್ಮ ಪ್ರಕಾಶ್ ಅಣ್ಣವರು ತುಂಬ ವಿವರವಾಗಿ ಹೇಳ್ತಾರೆ ನಿಮಗೆ ಅಧ್ಯಕ್ಷರು. ನಾವು ಯಾರೇ ಅವರು MLA ಆಗಿರಲಿ, ಮಂತ್ರಿ ಆಗಿರಲಿ, ಅವರೆಲ್ಲ ನಮ್ಗೆ ಕೂಲಿಗಾರರೇ. ಪೊಲೀಸ್ ಇಲಾಖೆನೂ ಕೂಲಿ, ಎಲ್ಲ ಕೂಲಿಗಳೇ, ಪ್ರಭುಗಳೇ ನಾವು ಓಟ್ ಹಾಕಿರೋರು. ನಾವು ಯಾವ ಕಾರಣಕ್ಕೂ ಯಾವನಿಗೂ ಕೂಡ ಅಂಜಬೇಕಾಗಿಲ್ಲ, ಅಳಬೇಕಾಗಿಲ್ಲ. ಯಾವುದೇ ಆಫೀಸರ್ ಆದ್ರೂ ದಕ್ಷತೆ ಕೂತ್ಕೊಂಡು ಕೇಳಬೇಕು. ಈ ರೈತ ಸಂಘ ಅಂತಂದ್ರೆ ಏನೋ ಗಲಾಟೆ ಮಾಡ್ತಾರೆ, ಸ್ಟ್ರೈಕ್ ಮಾಡ್ತಾರೆ. ನೋಡಿ, ನಾವು ರೈತ ಸಂಘದವರು ಗಲಾಟೆ ಮಾಡಕ ಸ್ಟ್ರೈಕ್ ಒಂದು ಎದುರಿಸೋದು, ಸ್ಟ್ರೈಕ್ ಮಾಡ್ತಾರೆ, ಪೊಲೀಸ್ ಹಿಡ್ಕೊತಾರೆ. ಪೊಲೀಸ್ನವ್ ಯಾರ ಹಿಡ್ಕೊಳಕ್ಕೆ ನಮ್ಮ ರಕ್ಷಣೆ ಕೊಡಕ್ಕೆ ಇರೋದು. ನಾವು ಏನೇ ಮಾಡ್ಬೇಕಾದ್ರು ಮಕ್ಕಳು ಬಾಯಿ ಬಡಿದ್ರೆ ತಾಯಿ ಹಾಲು ಕೊಡೋದು. ನಾವು ಪರಿಹಾರ ತಗೋಬೇಕು ಅಂದ್ರೆ ರಸ್ತೆನಲ್ಲೂ ಬಾಯಿ ಬಡಿಲೇಬೇಕು. ಆದ್ರೆ ನಾವು ಕೂತ್ಕೊಂಡು ಮಾಡ್ತೀವಿ. ಕಲ್ಲು ಹೊಡೆಯೋದು, ಮಣ್ಣು ಹೊಡೆಯೋದು, ಬೆಂಕಿ ಹಾಕೋದು ಹಿಂದೆ ಮಾಡ್ತಿಲ್ಲ. ಆ ರೀತಿ ನಾಲಾಯಕ್ ಕೆಲಸ ನಾವು ರೈತ ಸಂಘ ಮಾಡಲ್ಲ. ಕೂತ್ಕೊಂಡು ಪ್ರತಿಭಟನೆ ಮಾಡ್ತೀವಿ. ನಮಗೆ ಬೇಕಾದ್ರೆ ನಾವು ಪಡ್ಕೋಬೇಕು. ಪಡ್ಕೋಬೇಕಾದ್ರೆ ನಾವು ಒಂದು ಸಂಘಟನೆ ಇರಬೇಕು. ಈಗ ನೀವು ಒಬ್ಬ ಕೇಳಿದ್ರೆ ಆಗಲ್ಲ. ನೀವು ಒಬ್ಬ ಕೇಳಿದ್ರೆ ಡಬಲ್ ಕಡೆಗೆ ಅವನು ಯಾವನ ತಾವನು DC ಆಗಿರಲಿ, ತಹಸೀಲ್ದಾರ್ ಆಗಲಿ, ಏನು ಬೇಕು ಏನು ಕತೆ, ಏ ರೈತ ಸಂಘರಪ್ಪ ಅವರು ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಈಗ ಒಬ್ಬ ನೀವು ರೈತ ಮಹಿಳೆ ಇಲ್ಲಿದ್ದೀರಿ, ಇವತ್ತಿಂದ ಭಯ ಹುಟ್ಟವ್ರಿಗೆ, ಏ ರೈತ ಸಂಘ ಆಗ್ಬಿಡ್ತಪ್ಪ, ಕಾನೂನು ಗೊತ್ತಾಗ್ಬಿಡ್ತು ಅಂತ ಮಾಡಿ, ಏ ಅವ್ರೇನೋ ಅವ್ರ ಕೆಲಸ ಮಾಡ್ಕೊಡ್ರಿ, ಲಂಚ ತಗೊಳ್ಳಿ. ಯಾಕೆ ನಾವು ಲಂಚ ಕೊಡ್ಬೇಕು ಅವ್ನಿಗೆ? ಸಂಬಳ ತಗೊಳ್ಳಲ್ಲ ಅವನು. ನಾವು ವರ್ಷಗೆಲ್ಲ ಬೆಳೆದ್ರು 50,000 ರೂಪಾಯಿ ಲಕ್ಷ ಸಂಪಾದನೆ ಮಾಡೋಕೆ ತಿಂಗಳಿಗೆ 50,000 ರೂಪಾಯಿ 60,000 ರೂಪಾಯಿ ತಗೊಂಡ್ರೆ ನಾಲ್ಕು ಯಾಕೆ ನಮ್ಗೆ ಕೆಲಸ ಕೊಡ್ಬಾರ್ದು ಅವರು? ನಮ್ಗೆ ಯಾಕೆ ಬೆನಿಫಿಟ್ ಕೊಡ್ಬಾರ್ದು? ನಮ್ಗೆ ಯಾಕೆ ಸವಲತ್ತು ಕೊಡ್ಬಾರ್ದು? ಯಾರ ಅಪ್ಪನ ಮನೆಯಿಂದ ಕೊಟ್ಟನು?